ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಗೋಪಿ Kumari Creation ಚಾನೆಲ್ನಿಂದ ಮಾತಾಡ್ತಾ ಇದ್ದೀನಿ. ಇವತ್ತು ವಿಡಿಯೋ ಯಾವ ಥರ ಅಂದರೆ, ಬ್ಲೌಸ್ನ ಪ್ಯಾಚ್ ವರ್ಕು ಡಿಸೈನ್ ಬ್ಲೌಸ್ ಯಾವ ಥರ ಕಟ್ ಮಾಡಬೇಕು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಯಾವ ಥರ ಅಂದರೆ ಈ ಥರ ಈ ಬ್ಲೌಸ್ನ ತೋರಿಸ್ಕೊಡ್ತಾ ಇದ್ದೀನಿ. ಫ್ರಂಟು ಈ ಥರ ಶೇಪ್ ಬರುತ್ತೆ, ಇವರು ನಾರ್ಮಲ್ ಆಗಿ ಹೇಳಿದ್ದಾರೆ. ಬ್ಯಾಕು ಈ ಥರ ಪ್ಯಾಚ್ ಬಂದು ಪೈಪಿಂಗ್ ಬಂದು ಇಲ್ಲಿ ಲೂಪ್ ಬಟನ್ ಬರುತ್ತೆ. ಇದನ್ನು ಯಾವ ಥರ ಮಾರ್ಕ್ ಮಾಡ್ಕೋಬೇಕು ಅನ್ನೋದು, ಯಾವ ಥರ ಕಟ್ ಮಾಡ್ಕೋಬೇಕು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಅದೇ ರೀತಿ ನೀವೇನು ಮಾಡಬೇಕು ಅಂದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಅದರಲ್ಲಿ ಆಲ್ ಅಂತ ಬರುತ್ತೆ, ಅದನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ನಾವು ಮಾಡೋವಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಅದೇ ರೀತಿ ಲೈಕ್ ಮಾಡಿ ಮತ್ತು ಶೇರು ಮಾಡಿ. ಶೇರ್ ಮಾಡೋದ್ರ ಮೂಲಕ ನೀವು ನಿಮ್ಮ ಫ್ರೆಂಡ್ಸ್ಗೆ, ಅವ್ರು ಕಲಿಯೋರು ಇಲ್ಲ ಕಲಿಬೇಕಾ ಅಂದ್ಕೊಂಡಿರೋರ್ಗೂ ನೀವು ನಿಮ್ಮ ಮುಖಾಂತರ ಹೆಲ್ಪ್ ಆದಂಗೆ ಆಗುತ್ತೆ. ಅದಕ್ಕೋಸ್ಕರ ಶೇರ್ ಮಾಡಿ. ಅದೇ ರೀತಿ ನಮ್ಮ ಸಬ್ಸ್ಕ್ರೈಬರ್ ಒಬ್ರು ಕೇಳಿದ್ದಾರೆ, ನಮಗೆ ಫ್ರಂಟ್ ಬ್ಯಾಕು ಬೋಟ್ ನೆಕ್ ಇದ್ದರೆ ಫ್ರಂಟು ಅಷ್ಟೇ ಇಡಬೇಕಾ, ಇಲ್ಲ ಡೀಪ್ ನೆಕ್ಕಿಗೆ ಬ್ರಾಡ್ ಜಾಸ್ತಿ ಇಡಬೇಕಾ ಕಮ್ಮಿ ಇಡಬೇಕಾ ಅಂತ. ಅದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಇದು ಕ್ಲೋಸ್ ನೆಕ್ಕು, ಬ್ಯಾಕು ಈ ಥರ ಕ್ಲೋಸ್ ಬರುತ್ತೆ, ಆದರೆ ಬೋಟ್ ನೆಕ್ ಹೆಂಗೆ ಬರಬೇಕು ಅದರಲ್ಲೇ ಸ್ವಲ್ಪ ಮಾರ್ಕ್ ಹಾಕಿ ತೋರಿಸ್ಕೊಡ್ತಾ ಇದ್ದೀನಿ. ಅವ್ರಿಗೂ ಫ್ರಂಟ್ ಡೀಪ್ ಬರುತ್ತೆ, ಯಾವ ಥರ ಬ್ರಾಡ್ ಇಟ್ಕೋಬೇಕು ಅನ್ನೋದು ಅವ್ರಿಗೆ ಡೌಟು ಇದೇ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಅದೇ ರೀತಿ ಇನ್ನೊಬ್ಬ ಸಬ್ಸ್ಕ್ರೈಬರ್ ಕೇಳಿದ್ದಾರೆ ಕಟೋರಿ ಬ್ಲೌಸು ಅಂತ. ಕಟೋರಿ ಬ್ಲೌಸ್ ಬಂದ್ಬಿಟ್ಟು ನಾಳೆ ಇಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ಆ ಕಟೋರಿ ವಿಡಿಯೋ ಬಗ್ಗೆ ತೋರಿಸ್ಕೊಡ್ತಾ ಇದ್ದೀನಿ. ಏನೇ ಡೌಟ್ ಇದ್ದರೆ ನಮಗೆ ಕಾಮೆಂಟ್ ಮಾಡಿ, ಅದರಲ್ಲಿ ನಾನು ರಿಪ್ಲೈ ಮಾಡ್ತೀನಿ. ಇಲ್ಲ ನಿಮ್ಗೆ ಇನ್ನೊಂದ್ಸರಿ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿ ಇನ್ನೊಂದು ವಿಡಿಯೋ ಮಾಡ್ತೀನಿ. ಇಷ್ಟು ಹೇಳ್ತಾ ಜಾಸ್ತಿ ಮಾತಾಡೋಕೆ ಹೋಗ್ಬಾರ್ದು, ನಾವು ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ನಾರ್ಮಲ್ ಬ್ಲೌಸ್ ಕೊಟ್ಟಿದ್ದಾರೆ ಕಸ್ಟಮರು, ಈ ಥರ ಬ್ಯಾಕ್ ಹುಕ್ಸ್ದು. ನಾವು ಇದನ್ನು ಈ ಫ್ರಂಟಲ್ಲಿ ನಾರ್ಮಲ್ ರೌಂಡ್ ನೆಕ್ ಕೇಳಿದ್ದಾರೆ, ಫ್ರಂಟ್ ಈ ಥರ ಬೇಡ ಅಂತೆ, ಬ್ಯಾಕಲ್ಲಿ ಈ ಥರ ಬಂದು ಈ ಥರ ಬರುತ್ತೆ. ಆ್ಯಕ್ಚುಲಿ ಇದು ಬೋಟ್ ನೆಕ್ ಥರನೇ ಬರುತ್ತೆ, ಬಟ್ ನಾವೇನು ಮಾಡ್ತಾ ಇದೀವಿ, ಬೋಟ್ ನೆಕ್ ಇಲ್ದಿರೋ ಮಾಮೂಲಿ ಸ್ವಲ್ಪ ಸಿಮಿಲರ್ ಆಗಿ ಬರುತ್ತೆ. ಬ್ಯಾಕಲ್ಲಿ ಬೋಟ್ ನೆಕ್ ಕಟ್ ಮಾಡಿ ಫ್ರಂಟ್ ಡೀಪ್ ನೆಕ್ ಕಟ್ ಮಾಡಿ ಅಂತಾರಲ್ಲ, ಅವರು ಇದನ್ನು ಕೇಳಿಸ್ಕೊಳ್ಳಿ. ಬೋಟ್ ನೆಕ್ ಏನಾಗುತ್ತಂದರೆ, ಬೋಟ್ ನೆಕ್ ಇಟ್ಟಾಗ ಇಷ್ಟು ಬ್ರಾಡ್ ಬರುತ್ತೆ, ಇಲ್ಲಿಂದ ಹಿಂಗೆ ಬರುತ್ತೆ. ಶೋಲ್ಡರ್ ಮೆಜರ್ಮೆಂಟ್ ಎಲ್ಲ ಸೇಮ್ ಇರುತ್ತೆ ಆ್ಯಸ್ it is. ಇದನ್ನು ಏನು ಮಾಡ್ತೀವಿ, ಬೋಟ್ ನೆಕ್ ಇಟ್ಟರೆ ಇಲ್ಲಿವರೆಗೂ ಹಿಂಗೆ ಹೋಗುತ್ತೆ ಹಿಂಗೆ. ಇಲ್ಲ ನಾವು ನಾರ್ಮಲ್ ಆಗಿ ಫ್ರಂಟ್ ನಾರ್ಮಲ್ ಡೀಪ್ ಬರಬೇಕು ಅಂದರೆ ಏನು ಮಾಡಬೇಕು, ಇವ್ರು ಇಷ್ಟು ಮಾಡಿದ್ದಾರೆ, ನಾವು ಆ್ಯಕ್ಚುಲಿ ಇಷ್ಟು ಮಾಡ್ತೀವಿ ಹಿಂಗೆ. ಇದು ಹಿಂಗೆ ಮಾಡಿ ಇದು ಹಿಂಗೆ ಮಾಡ್ತೀವಿ. ಬೋಟ್ ನೆಕ್ ಇಕ್ಬಿಟ್ಟು ಇಲ್ಲಿ ಫ್ರಂಟಲ್ಲಿ ಡೀಪ್ ಕೊಟ್ಟಾಗ ಏನಾಗುತ್ತೆ ಅಂದರೆ ನೋಡಿ, ಇಲ್ಲಿಂದ ಹಿಂಗೆ ಬಂದ್ಬಿಡುತ್ತೆ. ಅವಾಗ ಈ ಪೊಸಿಷನಲ್ಲೆಲ್ಲ ಬ್ರಾಡ್ ಜಾಸ್ತಿ ಆಗುತ್ತೆ. ಅದಕ್ಕೆ ಏನು ಮಾಡ್ತೀವಿ ಅಂದರೆ, ಕಸ್ಟಮರ್ ಬ್ಯಾಕ್ ಬೋಟ್ ನೆಕ್ ಕೇಳಿ ಫ್ರಂಟ್ ನಾರ್ಮಲ್ ನೆಕ್ ಕೇಳಿದಾಗ ಏನು ಮಾಡಬೇಕು, ನಾವೇ ಅಥವಾ ಸ್ವಲ್ಪ ಇಲ್ಲಿ ಈ ಕಡೆ ಬೋಟ್ ನೆಕ್ ಥರನೇ ಇರ್ಬೋದು, ಈ ಕಡೆ ಕ್ಲೋಸ್ ನೆಕ್ ಥರನೇ ಇರ್ಬೋದು. ಸೆಂಟ್ರಿಗೆ ಇಲ್ಲಿ ತಗೊಂಡು ಹಿಂಗೆ ಮಾಡ್ಕೋಬೇಕು. ಇಲ್ಲಿಂದ ಒಂದು ಅರ್ಧ 1 ಇಂಚು ಇಲ್ಲಿ ತಗೊಂಡು ಹಿಂಗೆ ರೌಂಡ್ ನೆಕ್ ಮಾಡ್ಬೇಕಾ. ಇಲ್ಲೆಲ್ಲ ಬ್ರಾಡ್ ಏನು ಜಾಸ್ತಿ ಆಗಲ್ಲ, ಕರೆಕ್ಟಾಗಿ ಹಿಂಗೆ ಬರುತ್ತೆ. ಅವಾಗ ಏನಾಗುತ್ತೆ ಅಂದರೆ ಕಸ್ಟಮರ್ ಹಾಕ್ಕೊಂಡಾಗೂ ಪರ್ಫೆಕ್ಟಾಗಿರುತ್ತೆ. ಇಲ್ಲ ಅಂದರೆ ಇಲ್ಲಿ ಇಷ್ಟು ಬ್ರಾಡ್ ಮಾಡ್ಕಿ ಹಿಂಗೆ ಮಾಡಿದಾಗ ಇದು ಪ್ರಾಬ್ಲಮ್ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಯಾವಾಗೂ ಅಷ್ಟೇ ನಾವು ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕು, ಕಸ್ಟಮರ್ಗೆ ಏನು ಹೇಳೋಕೆ ಹೋಗ್ಬಾರ್ದು. ಇವಾಗ ಹಿಂಗೆ ಮಾಡಿ ನಾವು ಇವ್ರು ಇಷ್ಟು ಬ್ರಾಡ್ ಕ್ಲೋಸ್ ಮಾಡಿದರೆ ನಾವು ಇಷ್ಟು ಮಾಡಲ್ಲ, ಸ್ವಲ್ಪ ಮಾಡಿಕೊಂಡು ಅಡ್ಜಸ್ಟ್ ಮಾಡೋಣ. ಓಕೆನಾ? ಇದು video. Sleeves normal as it is. Sleeves normal regular, ಯಾವುದೇ ನೆಕ್ಕಿದ್ರೂ ಸ್ಲೀವ್ಸ್ ರೆಗ್ಯುಲರಾಗೇ ಬರುತ್ತೆ, ಅದರಲ್ಲೇನು ಚೇಂಜಸ್ ಏನಿರಲ್ಲ. ಅದಕ್ಕೋಸ್ಕರ ಸ್ಲೀವ್ಸ್ ಕಟ್ ಮಾಡ್ಕೊಬಿಟ್ಟಿದ್ದೀನಿ. ಇವಾಗ ನಿಮಗೆ ಮಾರ್ಕಿಂಗ್ ಎಲ್ಲ ಲಾಸ್ಟ್ ವಿಡಿಯೋದಲ್ಲಿ ಪ್ರತಿಯೊಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾನೆ ಇದ್ದೀನಿ. ಈ ಥರ ಇದು ಮಾರ್ಜಿನ್, ಇದು ಮಾರ್ಜಿನು. ಮತ್ತು ಅದೇ ಥರ ನಾವೇನು ಮಾಡ್ತಾ ಇದೀವಿ, ಬ್ಲೌಸ್ ಹೊಲ್ದಾದ್ಮೇಲೆ ಚಿಕ್ಕ ರೀಲ್ ಥರ ಮಾಡಿ ಶಾರ್ಟ್ ವಿಡಿಯೋ ನಿಮಗೆ ಬ್ಲೌಸ್ ರೆಡಿ ಆದಮೇಲೆ ನೀಟಾಗಿ ಫೋಟೋ ತೆಗೆದು ಇನ್ನೊಂದು ಶಾರ್ಟ್ ವಿಡಿಯೋ ಹಾಕ್ತೀನಿ. ಅದರಲ್ಲಿ ನೀವು ನೋಡ್ಬೋದು ಯಾವ ಥರ ಬ್ಲೌಸ್ ಬಂದಿದೆ ಅಂತ. ಇಲ್ಲಿ ಮಾರ್ಜಿನು, ಇಲ್ಲಿ ಮಾರ್ಜಿನು, ಇದು ಮಾರ್ಕಿಂಗ್ ಚೆಸ್ಟ್ ವೇಸ್ಟು, ಶೋಲ್ಡ್ರ್ ಇಲ್ಲಿ ಬಂದಿದೆ 15 ಇಂಚ್ ತೊಗೊಂಡಿದ್ದೀನಿ ಶೋಲ್ಡ್ರು. ಈ ಥರ ಇಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ಅವರು ಕೊಟ್ಟಿರೋ ಮೆಜರ್ಮೆಂಟ್ ಪ್ರಕಾರ ಶೋಲ್ಡ್ರ್ ಹಾಕ್ಕೊಂಡ್ರೆ ಸ್ವಲ್ಪ ಬ್ರಾಡ್ ಜಾಸ್ತಿ ಆಗುತ್ತೆ ನೋಡಿ. ಇಲ್ಲಿಗೆ ಹಾಕೊಂಡು ಬರುತ್ತೆ. ನಾವು ಒಂದ್ಸಲ ಚೆಕ್ ಮಾಡ್ಕೋಬೇಕು. 4.5 ಬರುತ್ತೆ, ತುಂಬ ಜಾಸ್ತಿ ಆಗುತ್ತೆ. 4.5, 4 5 ಬಂದ್ಬಿಡುತ್ತೆ ರೆಡಿ ಆಗೋಷ್ಟರಲ್ಲಿ. 5 ಅಂದರೆ 10 ಜಾಸ್ತಿ ಆಗ್ಬಿಡುತ್ತೆ. ನಾವು ಒಂದು ಸ್ವಲ್ಪ ಇಲ್ಲಿ ಮಾರ್ಕ್ ಮಾಡೋಣ. ಶೋಲ್ಡರ್ ಅವಾಗ 2.5 3/4 ಹಂಗೆ ಬರುತ್ತೆ, ಪರವಾಗಿಲ್ಲ. ಆಮೇಲೆ ಇದು ಬಂದ್ಬಿಟ್ಟು ಒಂದು 3 ಇಂಚ್ ಇಟ್ಕೋಬೇಕು, ಇಲ್ಲಾಂದರೆ ಮೇಲ್ಗಡೆ ಕೂದಲಿಗೆಲ್ಲ ಸಿಗಕ್ಕೆ ಬಂದಿದೆ, ಮತ್ತು ಡಿಸೈನು ಕಾಣಿಸಲ್ಲ ನಾವು ಬಟನ್ ಇಕ್ಕಿದ್ರೆ. ಅದಕ್ಕೆ 3 ಇಂಚ್ ಇಡಬೇಕು. ಆವಾಗ ಏನಾಗುತ್ತಂದರೆ ಬಟನ್ ಹಾಕಿದ್ರೂ ಕಾಣಿಸುತ್ತೆ. ಮತ್ತು ಇದು ಡಿಸೈನ್ ಯಾವ ಥರ ಮಾರ್ಕ್ ಮಾಡ್ಕೋಬೇಕಂದ್ರೆ ನಾವು ಇವಾಗ ನಾರ್ಮಲ್ ರೌಂಡ್ ನೆಕ್ ಮಾರ್ಕ್ ಮಾಡ್ಕೋಬೇಕು. ಯಾವುದು ಅದರಲ್ಲಿರೋ ಏನಿದೆ ಆ ಥರ. ಈ ಪ್ಯಾಚು ಎಷ್ಟು ಬರಬೇಕು ಅಂದರೆ 1 ಇಂಚ್, 1 ಇಂಚ್ ಅಂದರೆ 1.5 ಇರಲಿ. ಇಲ್ಲಿಗೆ ನಾವು ಇದು ಮಾಡ್ಕೊಳ್ಳೋಣ ಮಾರ್ಕು. ಪ್ಯಾಚ್ ಇಲ್ಲಿಗೆ ಡೌನ್ ಬರೋ ಥರ. ಇದು ನಾವೇನು ಮಾಡಬೇಕು, ರೌಂಡ್ ನೆಕ್ನ ಇಲ್ಲಿಂದ ನಮ್ಗೆ ಎಕ್ಸ್ಪೀರಿಯನ್ಸ್ ಇದೆ, ನೀವು 2-3 ಸಲ ನೋಡಿ ಈ ಥರ ಮಾರ್ಕರ್ ಯೂಸ್ ಮಾಡಿದಾಗ ನೋಡಿ ನಿಮ್ಗೆ ಯಾವ್ದು ಕರೆಕ್ಟಾಗಿ ಬರುತ್ತೋ ಅಲ್ಲಿವರೆಗೂ ಹಿಂಗೆ ಮಾರ್ಕ್ ಮಾಡ್ಕೊಳ್ಳಿ. ಹಿಂಗೆ ನೋಡಿ ಈ ಥರ ಮಾರ್ಕ್ ಬಂತು. ಇದು ರಾಂಗ್ ಮಾರ್ಕಿಂಗ್ ಆಯಿತು ನೋಡಿ. ನೀಟಾಗಿ ಅಲ್ಸ್ಬಿಡ್ಬೋದಾ ಈ ಥರ ಚಾಕ್ ಪೀಸ್ ಯೂಸ್ ಮಾಡಿದ್ರೆ. ಮತ್ತು ಇಲ್ಲಿವರೆಗೂ ಆಯಿತು. ಮತ್ತು ಪ್ಯಾಚು ಒಂದಾಯಿತು.
ಇಲ್ಲಿಗೆ ಎರಡಾಯಿತು. ಈ ಥರ ಪ್ಯಾಚ್ ಮಾರ್ಕ್ ಮಾಡ್ಕೊಂಡಿದ್ದೀವಿ. ಅದು ಉಲ್ಟಾ ಈಗ ತೋರಿಸ್ತೀನಿ ರೀ. ಇಲ್ಲಿವರೆಗೂ ಆಯಿತು. ಮತ್ತು ಇದು, ಮತ್ತು ಚೆಸ್ಟ್ ಮಾರ್ಕಿಂಗು, ಮತ್ತು ಇದು ಸೈಡ್ ಡಾಟು. ಈ ಥರ ಪ್ಯಾಚ್ ಬಂದಾಗ ಇಲ್ಲಿ ಮಾರ್ಕ್ ಸೆಂಟ್ರ್ ಬರುತ್ತೆ. ಪ್ಯಾಚ್ ಬಂದಾಗ ಸ್ವಲ್ಪ ಸೈಡ್ಗೆ ಹಾಕೊಳ್ಳಿ. ಇಲ್ಲೇ ಹಾಕ್ತೀವಿ ಅಂತ ಹಿಂಗೆ ಹೋದರೆ ಈ ಪ್ಯಾಚ್ ಹಿಂಗೆ ರೆಡಿ ಆದಮೇಲೆ ಹಿಂಗೆ ಎತ್ಕೊಂಡ್ಬಿಡುತ್ತೆ. ಹಂಗೆ ಮಾಡಬಾರ್ದು. ಡಾಟ್ ಸೈಡ್ಗೆ ಹೋದ್ರೆ ಸ್ವಲ್ಪ ನಮಗೆ ಡಿಸೈನ್ ನೀಟಾಗಿ ಕಾಣಿಸ್ಬೇಕು. ಇದಾಯಿತು. ಮತ್ತು ಹಾರ್ಮೋಲು ಸುಮ್ಮನೆ ಹಾರ್ಮೋಲ್ ತುಂಬ ಜನ ಡೌಟ್ ಕೊಡ್ತಾ ಇದ್ದಾರೆ. ಬೋಟ್ ನೆಕ್ ಆದರೆ ಇದರಲ್ಲೇ ಬೋಟ್ ನೆಕ್ ಹೆಂಗೆ ಮಾಡ್ಕೊತೀವಿ ನೋಡಿ, 5 ಇಂಚಿಗೆ ಹಿಂಗೆ ಮಾರ್ಕ್ ಮಾಡಿಕೊಂಡು ಸೇಮ್ ಹಿಂಗೆ ತಿರ್ಸ್ಕೊತೀವಿ ಅಷ್ಟೇ. ಆರ್ಮೋಲ್ ಡೌನ್ ನಾನು ಇಷ್ಟು ಮಾಡಿದ್ದೀನಿ, ಕರೆಕ್ಟಾಗಿ ಬರುತ್ತಾ ಇಲ್ವಾ ಅಂತ ಹೆಂಗೆ ನಾವು ಹಿಂಗೆ ಚೆಕ್ ಮಾಡ್ಕೊಂಬಿಡೋಣ. ಪರ್ಫೆಕ್ಟಾಗಿ ಬಂತು. ಅದಕ್ಕೆ ಫಸ್ಟ್ ಸ್ಲೀವ್ಸ್ ಕಟ್ ಮಾಡ್ಕೋಬೇಕು ಅನ್ನೋದು. ಆರ್ಮೋಲ್ ಡೌನ್ ತೋರಿಸಿಲ್ಲಲ್ಲ, 7 ಇಂಚ್ ಮಾಡ್ಕೊಂಡಿದ್ದೀನಿ. ಈ ಥರ ಬ್ರಾಡ್ ಬಂದಾಗ ಚೆಸ್ಟ್ ವೆಸ್ಟು ಸ್ವಲ್ಪ ಮೀಡಿಯಮ್ ಸೈಜ್ ಇದ್ದಾಗ 33, 36 ಆ ಸೈಜ್ ಇದು ಅಷ್ಟಿದ್ದಾಗ 7 ಮಾಡ್ಕೊಳ್ಳಿ. ಇಲ್ಲ ನಮ್ಗೆ ಡೌಟ್ ಬರುತ್ತೆ ಅಂದರೆ 6.5 ಮಾಡಿಕೊಂಡು ಮಾರ್ಕ್ ಮಾಡಿಕೊಂಡು ಮತ್ತೆ ಕಟ್ ಮಾಡ್ಕೊಳ್ಳಿ. ಹಂಗೂ ಮಾಡಿ ಪರವಾಗಿಲ್ಲ. ಒಟ್ಟಲ್ಲಿ ನಮಗೇನು ಫಿಟ್ಟಿಂಗ್ ಪರ್ಫೆಕ್ಟಾಗಿ ಬರಬೇಕು. ಒಂದಿಲ್ಲ ಅಂದರೆ 2 ಸಲ ಚೆಕ್ ಮಾಡ್ಕೊಳ್ಳಿ. ಕಟ್ಟಿಂಗ್ ಕತ್ತರಿ ಹಾಕೋಕ್ಕೂ ಮುಂಚೆ 2 ಸಲ ಚೆಕ್ ಮಾಡ್ಕೊಳ್ಳಿ. 2-3 ಸಲ ಚೆಕ್ ಮಾಡ್ಕೊಂಡು ಪರ್ಫೆಕ್ಟ್ ಆಗಿದೆ ಅಂದರೆ ಅವಾಗ ಕತ್ತರಿ ಹಾಕಿ. ಅವಾಗ ಏನಾಗುತ್ತಂದರೆ ನಮಗೆ ಕರೆಕ್ಟಾಗಿರುತ್ತೆ. ಸುಮ್ಮನೆ ಕಟ್ ಮಾಡಿಬಿಟ್ಟು ಲೈನಿಂಗ್ ವೇಸ್ಟ್ ಮಾಡಬಾರ್ದು, ಲೈನಿಂಗ್ ಎಲ್ಲ 30 ರೂಪಾಯಿ ತೊಗೊಂಬರ್ಬೋದು ಅನ್ನೋದಲ್ಲ. ನಾವು ಪರ್ಫೆಕ್ಟಾಗಿ ಕಲಿಬೇಕು ಅಂದರೆ ಒಂದಲ್ಲ 2 ಸಲ ಚೆಕ್ ಮಾಡ್ಕೊಳ್ಳೋದ್ರಲ್ಲಿ ಏನು ತಪ್ಪೇನಿಲ್ಲ. ನೋಡಿ ಆರ್ಮಲು ನೀಟಾಗಿ ಒಂದೇ ಸರಿ ಹಿಂಗೆ ಬಂದಿದೆ. ಇನ್ನೊಂದು ಸರಿ ಚೆಕ್ ಮಾಡಿ ನೋಡಿ. ಇದು ಮಾರ್ಜಿನ್ಗೆ ಹೋಗ್ಬಿಡುತ್ತೆ ಶೋಲ್ಡ್ರಿಗೆ, ಇದು ಮಾರ್ಜಿನ್ ಶೋಲ್ಡ್ರಿಗೆ ಹೋಗ್ಬಿಡುತ್ತೆ. ಹಂಗೆ ಇಟ್ಕೊಬನ್ನಿ. ಹಿಂಗೆ ತಾನೇ ನಾವು ಸ್ಲೀವ್ಸ್ ಅಟ್ಯಾಚ್ ಮಾಡ್ತೀವಿ ರೆಡಿ ಆದಮೇಲೆನು. ನೋಡಿ ಹೆಂಗೆ ಕರೆಕ್ಟಾಗಿ ಬಂದಿದೆ. ಅಷ್ಟೇ, ನಾವು ಚೆಕ್ ಮಾಡಿಕೊಂಡು ಕತ್ರಿ ಹಾಕೋದ್ರಿಂದ ನಮ್ಮ ಕೆಲಸ ಪರ್ಫೆಕ್ಟ್ ಆಗಿರುತ್ತೆ. ಯಾವತ್ತು ನಮಗೆ ಡೌಟ್ ಇದ್ದಾಗ ಏನಾಗುತ್ತೆ, ಬೇರೆಯವ್ರಿಗೆ ಹೆಂಗೆ ನೀವು ಫಿಟ್ಟಿಂಗ್ ಕೊಡ್ತೀರಾ? ಅದನ್ನು ನಾವು ಪರ್ಫೆಕ್ಟಾಗಿ ಕಲಿಬೇಕು. ಇವಾಗ ಅಷ್ಟೇ. ಇವಾಗ ಫ್ರಂಟ್ ತೋರಿಸ್ತೀನಿ. ಬೋಟ್ ನೆಕ್ ಥರ ಬ್ರಾಡ್ ಹಾಕಿಟ್ರೆ ಏನಾಗುತ್ತೆ ಅಂದರೆ ಅದು ಸರಿ ಹೋಗಲ್ಲ. ಯಾವಾಗೂ ಅಷ್ಟೇ ಫ್ರಂಟು ಸ್ವಲ್ಪ ನೀಟಾಗಿ ಕಾಣಿಸ್ಬೇಕು. ಅವಾಗ ಕಸ್ಟಮರ್ಗೆ ಹೇಳ್ಬಿಡ್ತಾರೆ ನಾರ್ಮಲಾಗಿ ಹಿಂಗೆ ಬರ್ಬೇಕು ಸರ್ ಅಂತ. ಸರಿ ಮೇಡಮ್ ಅಂತ ಹೇಳ್ಬೇಕು. ನಾವು ಫಿಟ್ಟಿಂಗ್ ಮಾತ್ರ ಎಕ್ಸಲೆಂಟಾಗಿ ಕೊಡಬೇಕು. ಅದಕ್ಕೆ ನಮ್ಗೆ ಯೋಚನೆ ಮಾಡಬೇಕು. ನೋಡಿ ಬ್ಲೌಸ್ಲೆಲ್ಲ ಹಿಂಗಿದೆ, ಓರ್ಲಾಕ್ ಕೊಡ್ದಿಲ್ಲ, ಈ ಥರ ಮೆಜರ್ಮೆಂಟ್ ಇದೆ ನಾವು. ಬಟ್ ಅದ್ರಲ್ಲಿ ನಾವು ನಮ್ಮ ಸ್ಟೈಲಲ್ಲಿ ಕಟ್ ಮಾಡ್ಕೋಬೇಕು ಯಾವಾಗೂ ಅಷ್ಟೇ.
ನೋಡಿ, ಇಲ್ಲಿ ನೆಕ್ಕಲ್ಲೆಲ್ಲ ಡಾಟ್ಗಳು ಹಿಡ್ದಿದ್ದಾರೆ, ಫಿಟ್ಟಿಂಗ್ ಸರಿ ಇಲ್ಲ ಅಂತ. ಓಕೆ, ಅವ್ರವ್ರು ಯಾವ ಥರ ಹೊಡೆದಿರೋ ಬೇರೆಯವ್ರ ಬಗ್ಗೆ ನಾವು ಮಾತಾಡೋಕೆ ಹೋಗ್ಬಾರ್ದು. ನಮ್ಮ ಕೆಲಸ ನಾವು ಕರೆಕ್ಟಾಗಿ ಮಾಡ್ಕೊಂಡು ಹೋಗ್ಬೇಕಷ್ಟೆ. ನೋಡಿ, ಈ ಥರ ಮಾರ್ಕ್ ಮಾಡಿಕೊಂಡು ಫ್ರಂಟ್ ಡೀಪು ಇದರಲ್ಲಿ ತೊಗೊಳಕ್ಕಾಗಲ್ಲ. ಇದು ನೋಡೋಣ, ಅಂದಾಜಾಗಿ ತೊಗೊಳಕ್ಕಾಗುತ್ತೆ. 7.5. ಈ ಥರ ಬ್ರಾಡ್ ಜಾಸ್ತಿ ಇದ್ದಾಗ ಸ್ವಲ್ಪ ಮೇಲೆ ತೊಗೊಂಬಿಡಿ, 7 ತೊಗೊಳ್ಳಿ, ಏನಾಗಲ್ಲ. ಬ್ರಾಡ್ ಜಾಸ್ತಿ ಇರುತ್ತಲ್ಲ, ಡೀಪು ಜಾಸ್ತಿ ಕೊಟ್ಬಿಟ್ರೆ ಆಮೇಲೆ ಹಾಕ್ಕೊಳಕ್ಕಾಗಲ್ಲ. ಅದಕ್ಕೆ ಅರ್ಧ ಇಂಚ್ ಮೇಲೆ ತೊಗೊಂಬಿಡಿ, ಏನಾಗಲ್ಲ. ಈ ಥರ ಬ್ರಾಡ್ ಇರಬೇಕಾದ್ರೆ ಡೀಪ್ ಸ್ವಲ್ಪ ಮೇಲೆ ಎತ್ಕೊಂಬಿಡಿ, ಇಲ್ಲ ಮಾಮೂಲಿ ಇದ್ದಾಗ ಏನು ಪರವಾಗಿಲ್ಲ. ನೋಡಿ, ಇಷ್ಟು ಬ್ರಾಡ್ ಬಂದರೆ ಫ್ರಂಟೆಲ್ಲ ಹೆಂಗೆ ಹಾಕ್ಕೊಂತಾರೆ, ಅದಕ್ಕೆ ಏನು ಮಾಡಬೇಕು, ಈ ಥರ ಮಾಡ್ಕೋಬೇಕು ನಾವು. ಯಾಕಂದರೆ ಅರ್ಧ ಇಂಚ್ ಡೀಪ್ ಮೇಲೆ ಎತ್ತಿರ್ತೀವಿ, ಈ ಥರ ಸ್ವಲ್ಪ ಕ್ಲೋಸ್ ಆಗಿ ತೊಗೊತೀವಿ, ಹಾಕ್ಕೊಂಡಾಗ ನೀಟಾಗಿ ಬರುತ್ತೆ. ಬ್ರಾಡು ಇಲ್ಲ ಸರ್, ನಮ್ಗೆ ಫ್ರಂಟಲ್ಲಿ ಡೀಪ್ ಬೇಕು, ಬ್ರಾಡು ಬೇಕು ಅನ್ನೋರ್ಗೆ ಏನು ಮಾಡ್ತೀರ ಅಂದರೆ ಇದನ್ನು ಇಲ್ಲಿಗೆ ತೊಗೊಂಬಂದು ಇಲ್ಲಿಗೆ ತೊಗೊಂಡು ಹಿಂಗೆ ಮಾಡ್ಕೊಳ್ಳಿ, ಅವಾಗ ಸರಿ ಹೋಗುತ್ತೆ. ನಾನು ಅವರು ಬೋಟ್ ಸೇಮ್ ಡಿಸೈನ್ ಎಲ್ಲಿರೋದಕ್ಕೋಸ್ಕರ ಸ್ವಲ್ಪ ಇದು ಮಾಡಿದ್ದೀನಿ. ಆ ಥರ ಫ್ರಂಟ್ ಡೀಪ್ ಬೇಕು ಅನ್ನೋರಿಗೆ ಇದನ್ನು ಇಲ್ಲಿಗೆ ತೊಗೊಳ್ಳಿ, ಅವಾಗ ಹಿಂಗೆ ಡೀಪ್ ತೊಗೊಂಬತ್ತೆ, ಅವಾಗ ಏನೂ ಆಗಲ್ಲ. ಎರಡೂ ಆಪ್ಷನ್ ಇದೆ, ನಮ್ಗೆ ಯಾವ ಥರ ಬೇಕಂದ್ರೆ ಆ ಥರ ಇದು ಮಾಡ್ಕೋಬೇಕು. ಇದು ನಿಮ್ಗೆ ತೋರಿಸ್ಕೊಟ್ಟಿಲ್ಲಲ್ಲ, ಇದು ಡಾಟ್ ಮಾರ್ಜಿನ್ ಹೆಂಗೆ ಅಂತ ತುಂಬ ಜನಕ್ಕೆ ಡೌಟ್ ಇದೆ. ಇನ್ನೊಂದ್ಸರಿ ನೀಟಾಗಿ ತೋರಿಸ್ಕೊಡ್ತಾ ಇದ್ದೀನಿ. ಮೆಜರ್ಮೆಂಟ್ ಬ್ಲೌಸ್ಗಳಲ್ಲಿ ಸರಿ ಇರಲ್ಲ ನೋಡಿ, ಇದು ಹೆಂಗಂದ್ರೆ ಹಂಗಿದೆ. ನಾವು ಏನು ಮಾಡ್ತೀವಿ ಅಂದರೆ ಈ ಮೆಜರ್ಮೆಂಟ್ ತಕ್ಕಂಗೆ ಹೆಂಗಿರ್ಬೋದು ಅನ್ನೋದು ನಮಗೆ ಎಕ್ಸ್ಪೀರಿಯನ್ಸ್ ಇದೆ. ಅದ್ರ ಪ್ರಕಾರ ನಾನೇನು ಮಾಡ್ತೀನಿ, ಆಲ್ರೆಡಿ ಕಸ್ಟಮರು ಹೇಳಿದ್ದಾರೆ, ಚೆಸ್ಟ್ ಟೈಟ್ ಮಾಡಿ, ಲೂಸ್ ಮಾಡಿ, ಲೂಸ್ ಮಾಡಿ, ಚೆಸ್ಟ್ ಸಿ ಅಂದರೆ ಚೆಸ್ಟು ಲೂಸ್ ಬೇಕು ಅಂತ ಹೇಳಿದ್ದಾರೆ ಆಲ್ರೆಡಿ ಕಸ್ಟಮರು. ಈ ಬ್ಲೌಸ್ ನೋಡಿದ್ರೆ ನಮ್ಗೆ ಗೊತ್ತಾಗುತ್ತೆ. ಏನು ಮಾಡಬೇಕಂದ್ರೆ ಇದು 9 ಇಂಚಿದೆ, ಇಲ್ಲಿ 11.5 ಇದ್ದರೆ ಅವಾಗ ಟೈಟ್ ಆಗಿದ್ರೆ ಇನ್ನೇನಾಗುತ್ತೆ. ನಾವೇನು ಮಾಡೋಣ, ಈ ಮೆಜರ್ಮೆಂಟ್ಗೆ ಅಂದಾಜಾಗಿ ಕಮ್ಮಿ ಅಂದ್ರೆ ಒಂದು 10 13.5 ಇರಲೇಬೇಕು ಈ ಮೆಜರ್ಮೆಂಟಿಗೆ, ಇಲ್ಲ ಅಂದರೆ ಹಾಕೊಳ್ಳೋಕ್ಕೆ ಆಗಲ್ಲ ಬ್ಲೌಸು. ಸುಮ್ಮನೆ ಏನೋ ಬ್ಲೌಸ್ ಥರ ಇದೆ ಅಂತ ಅನಿಸುತ್ತೆ ಹೊರತು ಅವ್ರಿಗೆ ಫೀಲಿಂಗ್ ಬರಲ್ಲ. ಇಲ್ಲಿ ಚೆಸ್ಟ್ ಮೆಜರ್ಮೆಂಟು ಹಿಂಗೆ ತಗೊಳ್ಳಿ, ಅರ್ಧಕ್ಕೆ 10.5 ಇದೆ, 11 ಇಂಚ್. ಇಲ್ಲಿ ಮಾರ್ಜಿನ್ನು 1.5 ಇಷ್ಟೇ ಸಾಕು.
ನೋಡಿ ಅಷ್ಟೇ. ನಾವು ಅಂದಾಜಾಗಿ ಮಾರ್ಕ್ ಮಾಡಿಕೊಂಡು ಆ ಸೈಜ್ ತಕ್ಕಂಗೆ ನಾವು ಮಾರ್ಕ್ ಮಾಡ್ಕೊ. 12.5 ಇಟ್ಕೊಂಡಿದ್ದೀನಿ, ಸರಿ ಬರುತ್ತೆ. ಇಷ್ಟಾದಮೇಲೆ ಇದು ಬ್ಯಾಕ್ನ ಸೈಡ್ ತೊಗೊಂಬಿಡಿ. ಇವಾಗ ನಮ್ಮ ಮೆಜರ್ಮೆಂಟ್ ಪ್ರಕಾರ ನಾವು ಚೆಕ್ ಮಾಡ್ಕೊಳ್ಳೋಣ. 10, 13.5, ಈ ಕಡೆಯಿಂದ ಒಂದು 4 ಇರಲಿ, 4.5. ಮತ್ತು ಇಲ್ಲೊಂದು ಲೈನು, ಮತ್ತು ಇಲ್ಲೊಂದು ಲೈನು, ಒಂದು ಲೈನು, ಒಂದು ಈ ಡಾಟ್ದು ಈ ಕಡೆದು, ಮತ್ತು ಮಾರ್ಜಿನ್ದು. ಇಷ್ಟು ಲೈನ್ಗಳು ಹಾಕೊಂಡ್ಮೇಲೆ ಮೆಜರ್ಮೆಂಟ್ ಚೆಕ್ ಮಾಡ್ಕೊಳ್ಳೋಣ. ಹಾಗೆ ಸರಿ ಇದೆ ಅಂತ ಇದು ಮಾಡ್ಬೋದು. 10.5 ಇದೆ, ಸರಿ ಬರುತ್ತೆ. ಮತ್ತು ಇದು ಫ್ರಂಟ್ ಶೇಪು ನಿಮಗೆ ಈ ಥರ ಕ್ಲೋಸ್ ನೆಕ್ಗಳಿದ್ದಾಗ ಜಾಸ್ತಿನೇ ಬರುತ್ತೆ ನೋಡಿ. ಎಷ್ಟು ತಗೊಳ್ಳಿ ಕ್ಲೋಸ್ ನೆಕ್ ಇದ್ದಾಗ ಮಾತ್ರ. Collar neck, close neck, boat neck ಇವಕ್ಕೆಲ್ಲ ಸ್ವಲ್ಪ ಫ್ರಂಟು ಶೇಪ್ ಜಾಸ್ತಿ ತಗೊಳ್ಳಿ. ನಾರ್ಮಲ್ ಇದ್ದಾಗ ಏನು ಮಾಡ್ಕೊಂಡ್ರೆ ಸ್ವಲ್ಪ ಕಮ್ಮಿ ಬರುತ್ತೆ. ಮತ್ತು ಇದು ಇದರಲ್ಲೇ ಬೆಲ್ಟ್ ಕಟ್ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ಲೈನ್ಸ್ ಇಳಿತಿಲ್ಲ, ಹೆಂಗೆ ಹೋಗ್ಬಿಡ್ತು. ವೆಸ್ಟ್ 33 ಇದೆ, 33 ಒಂದು ಮಾರ್ಕು, ಸೆಂಟ್ರಲ್ 4 1.1 2 ಇಂಚಿಗೆ. ಮತ್ತು ಇಲ್ಲಿ 3.5, ಇಲ್ಲಿ 2.5, ಮತ್ತು ಸೇಮ್ 3.5 ಅಲ್ಲಿ ಕರೆಕ್ಟಾಗಿದೆ.
ನಾವು ಅಂದಾಜಾಗಿ ಬೆಲ್ಟ್ ಕಟ್ ಮಾಡ್ಕೊತೀವಿ. ಆಮೇಲೆ ಚೆಕ್ ಮಾಡ್ಕೊಬೇಕಾದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಬಂತು ಅಂದರೆ ಆಮೇಲೆ ನಾವು ಶೇಪು ಚೇಂಜ್ ಮಾಡ್ಕೋಬೋದು, ಏನು ಪ್ರಾಬ್ಲಮ್ ಇಲ್ಲ. ಅಂದರೆ ಬೆಲ್ಟು ದೊಡ್ಡದು ಚಿಕ್ಕದು ಮಾಡಬೇಕು. ಅಂದರೆ 3.5 ಇರೋದನ್ನ 2.5 ಮಾಡ್ಕೋಬೋದು. ಬೆಲ್ಟ್ ಚಿಕ್ಕದಾದಷ್ಟು ಫಿಟ್ಟಿಂಗ್ ನೀಟಾಗಿ ಬರುತ್ತೆ. ನಾವು ನಾರ್ಮಲಾಗಿ ಇಷ್ಟು ಮಾಡ್ತೀವಿ. ಆಮೇಲೆ ದೊಡ್ಡದಾಯಿತು ಅಂದರೆ ಒಂದು ಸ್ವಲ್ಪ ಕಟ್ ಮಾಡ್ಕೊತೀವಿ. ಇದು ರೆಗ್ಯುಲರ್ ಶೇಪು. ಬಿಟ್ಟು ನೋಡುತ್ತೀವಿ, 3.25 ಇದೆ. 1 ಇಂಚು ಮಾರ್ಜಿನ್ ಬೇಕು, 4 ಮಾರ್ಜಿನ್ ಬರುತ್ತೆ ಇದರಲ್ಲಿ, ಅದಕ್ಕೆ 1 ಇಂಚು ಪರ್ಫೆಕ್ಟಾಗಿ ಬರುತ್ತೆ. ಸೈಡ್ ಡಾಟ್ ಹಿಂಗೆ ಇಟ್ಬಿಟ್ಟು ಇದು ಮಾರ್ಜಿನ್ 1 ಇಂಚ 1.5 ಇಂಚ್ ಅಂತ ಏನಿಲ್ಲ, ನೀವು ನಾರ್ಮಲಾಗಿ ಹಿಂಗೆ ಇಟ್ಟು ನೋಡ್ಕೋಬೇಕು ಅಷ್ಟೆ. ಕರೆಕ್ಟಾಗಿದೆಯಾ ನೀವು ಮಾರ್ಕ್ ಮಾಡಿಕೊಂಡು ಕ್ಲೀನ್ ಮಾರ್ಕ್ ಫ್ರಂಟ್ ಆಯಿತು ನೋಡಿ. ಇದು ಪ್ಯಾಚ್ ಕರೆಕ್ಟಾಗಿ ಬಂದಿದೆಯಾ ಇಲ್ವಾ ಅಂತ ಕರೆಕ್ಟಾಗಿದೆ ನೋಡಿ. ಸೆಂಟ್ರಲ್ ಸೆಂಟ್ರಲ್ಲು ಶೇಪು ಶೇಪು ಮೇಲೆ ಈ ಥರ ವೀಲ್ ಮಾರ್ಕ್ ಹಾಕ್ಕೊಂಡು ಹಿಂಗೆ ಓಪನ್ ಮಾಡಿ ಚೆಕ್ ಮಾಡಿಕೊಂಡು ಕರೆಕ್ಟಾಗಿದೆ ಅಂತಂದರೆ ನಾವು ಕಟ್ಟಿಂಗ್ ಸ್ಟಾರ್ಟ್ ಮಾಡಿಕೊಂಡು ಈ ಪ್ಯಾಚ್ನ ಕಟ್ ಮಾಡಿಕೊಂಡು ಕೆಳಗಡೆ ಮಾರ್ಜಿನ್ ಇಟ್ಕೊಂಡು ಓರ್ಲಾಕ್ ಹೊಡೆದ್ಬಿಟ್ಟು ರೆಡಿ ಮಾಡ್ತೀವಿ. ಈ ಬ್ಲೌಸ್ ಯಾವ ಥರ ಬಂದಿದೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಮಾಡಿ ತೋರಿಸ್ತೀನಿ. ಇದು ಇವತ್ತಿನ ವಿಡಿಯೋ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ, ಶೇರ್ ಮಾಡಿ. ಶೇರ್ ಮಾಡೋ ಮೂಲಕ ನಿಮ್ಮ ಫ್ರೆಂಡ್ಸು ಕಲಿಯೋರಿಗೆ ನೀವು ಹೆಲ್ಪ್ ಮಾಡ್ದಂಗೆ ಆಗುತ್ತೆ. ಇದು ಇವತ್ತಿನ ವಿಡಿಯೋ.